ಒಬ್ಬರ ತಲೆ ಒಡೆದು ಹೋಯ್ತು, ಇನ್ನೊಬ್ಬ ನರಳಿ ಜೀವ ಬಿಟ್ಟ, ಮತ್ತೊಬ್ಬನ ಎದೆಯಿಂದ ರಕ್ತ ಚಿಮ್ಮಿ ಭೀಕರ ಸಾವು. ಇದು ದೀಪಾವಳಿ ಹಬ್ಬದ ಸಂದರ್ಭದಲ್ಲಿ ಹೋರಿ ತಿವಿತಕ್ಕೆ ಮೂರು ಜನ ಸಾವನ್ನಪ್ಪಿರುವಂತಹ ವಿಚಾರ. ಒಬ್ಬರ ತಲೆನೇ ಒಡೆದು ಹೋಗಿದೆ, ಇನ್ನೊಬ್ಬ ನರಳಿ ಜೀವ ಬಿಟ್ಟಿದ್ದಾರೆ, ಮತ್ತೊಬ್ಬನ ಎದೆಯಿಂದ ರಕ್ತ ಚಿಮ್ಮಿ ಭೀಕರವಾಗಿ ಸಾವನ್ನಪ್ಪಿದ್ದಾರೆ. ಹಾವೇರಿ ಜಿಲ್ಲೆಯಾದ್ಯಂತ ದೀಪಾವಳಿ ಹಬ್ಬ ತಂದಿರುವಂತಹ ಆಪತ್ತು. ದೀಪಾವಳಿ ಹಬ್ಬದ ಸಂದರ್ಭದಲ್ಲಿ ಹೋರಿ ಬೆದರಿಸುವ ಸ್ಪರ್ಧೆಯನ್ನ ಮಾಡಲಾಗುತ್ತೆ. ಹೋರಿ ಬೆದರಿಸುವ ಸ್ಪರ್ಧೆಯ ವೇಳೆ ಮೂವರು ಸಾವನ್ನಪ್ಪಿದ್ದಾರೆ. ಹೋರಿ ಗುದ್ದಿದ ರಭಸಕ್ಕೆ ಈ ಮೂವರು ತಮ್ಮ ಜೀವವನ್ನೇ ಬಿಟ್ಟಿದ್ದಾರೆ. ಇದರಲ್ಲಿ ಯಾರ್ಯಾರು ಸಾವನ್ನಪ್ಪಿದ್ದಾರೆ ಅಂತ ನೋಡ್ತಾ ಹೋಗೋದಾದ್ರೆ, ಹಾವೇರಿ ನಗರದ ಹೆಸ್ಕಾಂ ನಿವೃತ್ತ ನೌಕರ ಚಂದ್ರಶೇಖರ್ ಅನ್ನುವಂಥವ್ರು ಎಪ್ಪತ್ತು ವರ್ಷ ಇವರಿಗೆ, ಇವರು ಕೂಡ ಈ ಹೋರಿ ಸ್ಪರ್ಧೆಯಲ್ಲಿ ಸಾವನ್ನಪ್ಪಿದ್ದಾರೆ. ಹಳೆ ಪಿ ಬಿ ರಸ್ತೆಯ ಮೊಹಮ್ಮದ್ ಹುಸೇನ್ ಎಪ್ಪತ್ತೈದು ವರ್ಷ, ಇಬ್ರು ಕೂಡ ವೃದ್ಧರಲ್ಲಿ ಸಾವನ್ನಪ್ಪಿರೋರು. ಇನ್ನೊಬ್ಬ ಇಪ್ಪತ್ನಾಲ್ಕು ವರ್ಷದ ಭರತ್, ತಿಳುವಳ್ಳಿ ಗ್ರಾಮಸ್ಥ. ತಿಳುವಳ್ಳಿ ಗ್ರಾಮದಲ್ಲಿ ಇಪ್ಪತ್ನಾಲ್ಕು ವರ್ಷದ ಭರತ್ ಚಿಕಿತ್ಸೆ ಫಲಿಸದೆ ಸಾವನ್ನಪ್ಪಿದ್ದಾರೆ. ದೀಪಾವಳಿಯ ಹಬ್ಬದ ಸಂದರ್ಭದಲ್ಲಿ ಹೋರಿ ಸ್ಪರ್ಧೆಯನ್ನ ಮಾಡ್ತಾರೆ ಇವರು. ಆದ್ರೆ ಈ ಸಂದರ್ಭದಲ್ಲಿ ಇದೀಗ ಹೋರಿ ಸ್ಪರ್ಧೆಯಲ್ಲಿ ಮೂವರು ಪ್ರಾಣ ಕಳ್ಕೊಂಡಂಗಾಗಿದೆ.
ಪ್ರವೀಣ ದಾರಿ ಬಾ ದಾರಿ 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 ಸರಿ ಗಟ್ಟಿರ್ಲಿ. ಹಾ ಗಟ್ಟಿ ಇದೆ. ದಾರಿ ಗಟ್ಟಿ ಹಿಡ್ಕರಿ ತಮ್ಮ ಸರಿವಿನ ಸರಿ ಗಟ್ಟಿ ಹಿಡ್ಕ.
ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ನಾಗರಾಜ್ ಈಗ ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ನಾಗರಾಜ್, ದೀಪಾವಳಿ ಸಂದರ್ಭದಲ್ಲಿ ಹಬ್ಬದ ಖುಷಿಯ ಸಂಭ್ರಮದಲ್ಲಿ ಖುಷಿಗಾಗಿಯೋ ಅಥವಾ ಇದು ನಮ್ಮ ಊರಿನ ಸಂಪ್ರದಾಯ ಅಂತಾನೋ ಹೋರಿ ಬೆದರಿಸುವ ಸ್ಪರ್ಧೆ ಮಾಡಿದ್ರೆ ಮೂವರ ಪ್ರಾಣವೇ ಹೋಗಿದೆಯಲ್ಲ, ಇಲ್ಲಿ ಏನೇನ ಆಯ್ತು?
ಪ್ರಮುಖವಾಗಿ ನವಿತಾ ಜೈನ್, ಮಧ್ಯ ಕರ್ನಾಟಕ ಭಾಗದಲ್ಲಿ ಇದನ್ನ ಒಂದು ಗ್ರಾಮೀಣ ಕ್ರೀಡಾಕೂಟ ಅಂತೇಳಿ ಕೂಡ ಆಚರಣೆಯನ್ನ ಮಾಡಲಾಗ್ತದೆ. ಪ್ರಮುಖವಾಗಿ ದೀಪಾವಳಿ ಹಬ್ಬದ ಬಳಿಕವಾಗಿ ಹಾವೇರಿ ಜಿಲ್ಲೆ ಆಗಿರ್ಬೋದು, ದಾವಣಗೆರೆ ಈ ಭಾಗದಲ್ಲಿ ಸಾಕಷ್ಟು ಹೋರಿ ಹಬ್ಬಗಳ ಆಯೋಜನೆ ಮಾಡಲಾಗ್ತದೆ. ಪ್ರಮುಖವಾಗಿ ಈ ಹೋರಿಯನ್ನ ಸ್ಪರ್ಧೆಯನ್ನ ಬೆದರಿಸುವಂತ ಯುವಕರನ್ನ ಕೂಡ ಪೈಲ್ವಾನರ್ ಅಂತೇಳಿ ಕರೀತಾರೆ. ಅದರಲ್ಲಿ ಹೋರಿಗಳಿಗೆ ಕೊಬ್ಬರಿಯನ್ನ ಕಟ್ಟಿರ್ತಾರೆ. ಆ ಹೋರಿ ಓಡಾಟ ಅಂತ ನಡೆಸುವಂತ ಸಂದರ್ಭದಲ್ಲಿ ಆ ಕೊಬ್ಬರಿಯನ್ನ ಆ ಕಿತ್ತುಕೊಳ್ಬೇಕಾದಂತ ಒಂದು ನಿಯಮ ಇರ್ತದೆ. ಇಂಥ ಒಂದು ಹುಚ್ಚು ಸಾಹಸಕ್ಕೆ ಕೈ ಹಾಕಿರ್ತಕ್ಕಂಥವ್ರೆಲ್ಲರೂ ಕೂಡ ನಿನ್ನೆ ಒಂದೇ ದಿನದಲ್ಲಿ ಕೂಡ ಮೂರು ಜನರು ಕೂಡ ಪ್ರತ್ಯೇಕವಾಗಿ ಮೃತಪಟ್ಟಿರ್ತಕ್ಕಂಥದ್ದು. ಪ್ರಮುಖವಾಗಿ ಹಾವೇರಿ ನಗರದಲ್ಲಿರ್ತಕ್ಕಂಥ ಪಿ ಬಿ ರಸ್ತೆಯಲ್ಲಿ ಕೂಡ ಈ ಒಂದು ಹೋರಿ ಬೆದರಿಸುವ ಸ್ಪರ್ಧೆಯನ್ನ ಆಯೋಜನೆ ಮಾಡಲಾಗಿಲ್ಲ. ಇಂತಹ ಸಂದರ್ಭದಲ್ಲಿ ಚಂದ್ರಶೇಖರ್ ಅಂತವರು ಕೂಡ ಎಪ್ಪತ್ತೈದು ವರ್ಷದವರು, ಇವರು ಎಸ್ಕಾಂನ ಸರ್ಕಾರಿ ನೌಕರರಾಗಿರ್ತಕ್ಕಂಥವ್ರು. ಇಂಥವರು ನಡೆದುಕೊಂಡು ಹೋಗ್ತಾ ಇರತಕ್ಕಂಥ ಸಂದರ್ಭದಲ್ಲಿ ಹಿಂಬದಿಯಿಂದ ಬಂದಿರತಕ್ಕಂಥ ಹೋರಿ ಏಕಾಏಕಿ ಮೇಲೆ ಅವರ ಮೇಲೆ ದಾಳಿಯನ್ನ ನಡೆಸಿರ್ತಕ್ಕಂಥದ್ದು. ಅಂತಹ ಸಂದರ್ಭದಲ್ಲಿ ಚಿಕಿತ್ಸೆಯನ್ನ ಫಲಿಸದೆ ಅವರು ಮೃತಪಟ್ಟಿರ್ತಕ್ಕಂಥದ್ದು. ಮತ್ತೊಬ್ಬ ಯುವಕ ತಿಳುವಳ್ಳಿ ಗ್ರಾಮದ ಭರತ್ ಅನ್ನುವಂತ ಯುವಕ ಕೂಡ ಹೋರಿಯ ಬೆದರಿಸುವಂತ ಸಂದರ್ಭದಲ್ಲಿ ಅವರು ಕೊಬ್ಬರಿಯನ್ನ ಕಿತ್ಕೊಳ್ಳಿಕ್ಕೆ ಆ ಮುಂದಾಗ್ತಾರೆ. ಇಂತಹ ಸಂದರ್ಭದಲ್ಲಿ ಅವರ ಮೇಲೆ ಕೂಡ ಆ ಹೋರಿ ಕೂಡ ಗುದ್ದಿರ್ತಕ್ಕಂಥದ್ದು. ಇದು ಒಂದು ದೃಶ್ಯ ಕೂಡ ಮೊಬೈಲ್ ಅಲ್ಲಿ ಸೆರೆಯಾಗಿರ್ತಕ್ಕಂಥದ್ದು. ಮತ್ತೊಂದು ಪ್ರಕರಣ ಅಂತ ಹೇಳಿದ್ರೆ ಕೂಡ ದೇವಸೂರು ಗ್ರಾಮದಲ್ಲಿ ಕಟ್ಟೆ ಮೇಲೆ ಕುಳಿತುಕೊಂಡಿರ್ತಕ್ಕಂಥ ಆ ಹುಸೇನ್ ಸಾಬ್ ಅನ್ನುವರವರು ಕೂಡ ಅವರ ಮೇಲೆ ಕೂಡ ಹೋಳಿ ಕೂಡ ಹೋರಿ ಕೂಡ ದಾಳಿಯನ್ನ ಮಾಡಿರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಪ್ರಮುಖವಾಗಿ ಹಾವೇರಿ ಭಾಗದಲ್ಲಿ ನಿನ್ನೆ ಒಂದೇ ದಿನದಲ್ಲಿ ಕೂಡ ಮೂರು ಜನರು ಕೂಡ ಪ್ರತ್ಯೇಕವಾಗಿ ಈ ಒಂದು ಹೋರಿ ಬೆದರಿಸುವಂತಹ ಸ್ಪರ್ಧೆಯಿಂದಾಗಿ ಮೃತಪಟ್ಟಿದ್ದಾರೆ. ಸಾಕಷ್ಟು ಹೋರಿಯನ್ನ ಬೆದರಿಸುವಂತಹ ಸ್ಪರ್ಧೆಯನ್ನ ಆಯೋಜನೆ ಮಾಡ್ತಕ್ಕಂತ ಆಯೋಜಕರು ಕೂಡ ಸಾಕಷ್ಟು ಮುಂಜಾಗ್ರತೆ ಕ್ರಮಗಳನ್ನ ಕೈಗೊಳ್ಬೇಕಾಗಿರ್ತದೆ. ಆದ್ರೆ ಇದ್ಯಾವುದೋ ಒಂದು ರೀತಿ
ಅಂದ್ರೆ ಯಾವುದೇ ಕ್ರಮ ಕೈಗೊಂಡಿರ್ಲಿಲ್ವಾ ನಾಗರಾಜ್ ಅಲ್ಲಿ?
ಪ್ರಮುಖವಾಗಿ ಪ್ರತಿ ವರ್ಷದಂತೆ ಏನು ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಹೋರಿ ಬೆದರಿಸುವ ಸ್ಪರ್ಧೆಯನ್ನ ಆಯೋಜನೆ ಮಾಡಿದ್ರು. ಆದ್ರೆ ಈ ಹೋರಿಯ ಆಯೋಜಕರು ಮತ್ತು ಹೋರಿಯ ಮಾಲಕರು ಏನಿರ್ತಾರೆ ಅವರದೊಂದಿಷ್ಟು ಒಂದಿಷ್ಟು ಯುವಕರಗಳ ಪಡೆಯನ್ನ ಹೊಂದಿರ್ತಾರೆ. ಇಂತಹ ಸಂದರ್ಭದಲ್ಲಿ ಯುವಕರ ಪಡೆಯಿಂದ ಕೈಚಾರಿ ಹೋಗಿರ್ತಕ್ಕಂಥ ಹೋರಿಗಳು ಕೂಡ ರಸ್ತೆ ಮೇಲೆ ನಡೆದುಕೊಂಡಂತೂ ಹೋಗ್ತಕ್ಕಂಥವರ ಮೇಲೆ ಕೂಡ ದಾಳಿಯನ್ನ ಮಾಡಿರ್ತಕ್ಕಂಥದ್ದು. ಹೀಗಾಗಿ ಹೋರಿಯ ಸ್ಪರ್ಧೆಯನ್ನ ಆಯೋಜನೆ ಮಾಡ್ತಕ್ಕಂಥ ಆಯೋಜಕರಾಗಿರ್ಬೋದು ಮತ್ತು ಹೋರಿಯ ಮಾಲೀಕರ ಏನು ನಿರ್ಲಕ್ಷ್ಯದಿಂದಾಗಿ ಈ ರೀತಿಯಾದಂತಹ ದುರ್ಘಟನೆಗಳು ಕೂಡ ನಡೆದಿರ್ತಕ್ಕಂಥದ್ದು. ಈ ಬಗ್ಗೆ ಸಾಕಷ್ಟು ಸಂದರ್ಭದಲ್ಲಿ ಕೂಡ ಪೊಲೀಸ್ ಇಲಾಖೆ ಆಗಿರ್ಬೋದು ಮತ್ತು ರೈತ ಮುಖಂಡರುಗಳು ಕೂಡ ಸಾಕಷ್ಟು ಜಾಗೃತಿಯನ್ನ ಮೂಡಿಸ್ತಾ ಇರ್ತಕ್ಕಂಥದ್ದು. ಸಂದರ್ಭದಲ್ಲಿ ಕೂಡ ಎಲ್ಲೋ ಒಂದ್ ಕಡೆ ಈ ರೀತಿಯಾದಂತಹ ನಿರ್ಲಕ್ಷ್ಯದಿಂದ ಈ ರೀತಿಯಾದಂತಹ ದುರ್ಘಟನೆಗಳು ಕೂಡ ಪದೇ ಪದೇ ಮರುಕಳಿಸ್ತಾ ಇದ್ದಾವೆ. ಹೀಗಾಗಿ ಒಂದ್ ಕಡೆ ಹೋರಿ ಹಬ್ಬವನ್ನ ಬೈಕಟ್ ಮಾಡಿ ಅಥವಾ ಬ್ಯಾನ್ ಮಾಡಿ ಅಂತೇಳಿ ಕೂಡ ಒಂದಿಷ್ಟು ರೈತರು ಕೂಡ ಆಕ್ರೋಶವನ್ನ ಹೊರ ಹೊರ ಹಾಕಿದ್ರೆ, ಆದ್ರೆ ಇದು ಒಂದು ಹಿಂದಿನಿಂದ ಬಂದಿರತಕ್ಕಂಥ ಸಂಪ್ರದಾಯ, ಇದನ್ನ ನಾವು ಮುನ್ನಡೆಸ್ಬೇಕಂತೇಳಿ ಕೂಡ ರೈತ ಮುಖಂಡರು ಮುಂದುವರಿಸ್ತಾರೆ. ಆದ್ರೆ ಏನು ಮುಂಜಾಗ್ರತೆ ಕ್ರಮಗಳನ್ನ ಕೈಗೊಳ್ಳದೆ ಇರುವ ಕಾರಣದಿಂದಾಗಿ ಈ ರೀತಿಯಾದಂತಹ ದುರ್ಘಟನೆಗಳು ಪದೇ ಪದೇ ಸಂಭವಿಸ್ತಾ ಬರ್ತಾ ಇದ್ದಾವೆ. Navita Jain.
Thank you Nagaraj ಡೀಟೇಲ್ಸ್ಗೆ.